Hi friends, welcome back to my channel. Good morning. ಎಲ್ಲರೂ ಹೆಂಗಿದ್ದೀರಿ? ಎಲ್ಲರೂ ಮಸ್ತ್ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಹುಣ್ಣಿಮೆ ಐತಿ, ಹೋಳಿ ಹುಣ್ಣಿಮೆ. ನಮ್ಮ ಉತ್ತರ ಕರ್ನಾಟಕ ಸೈಡ್ ನೋಡ್ರಿ ಫುಲ್ ಜೋರು ಮಾಡ್ತಾರೆ. ಹಲ್ಗಿ ಬಾರಿಸೋದು, ನಾಳೆ ಬಣ್ಣ ಆಡೋದು, ಇವತ್ತು ಕಾಮನ್ ಸುಡೋದು, ಫುಲ್ ಓಣಿ ಓಣಿ ಎಲ್ಲ ಪಟ್ಟಿ ಎತ್ತೋದು, ಓಣಿ ತೊಗೊಂಡು ಆಮೇಲೆ ಎಲ್ಲೆಲ್ಲಿ ಎಲ್ಲೆಲ್ಲಿ ಕಟ್ಗೆ ಎಲ್ಲ ಇಟ್ಟಿರ್ತಾರೆ, ತುಡುಗು ಮಾಡ್ಕೊಂಬಂದು ಕಾಮನ್ ಒಳಗೆ ಹಾಕಿ ಸುಡೋದು. ಫುಲ್ ಎಲ್ಲರೂ ಭಯ ನೋಡ್ರಿ. ಈಗ ನಮ್ಮ ಉತ್ತರ ಕರ್ನಾಟಕ ಸೈಡ್ ಫುಲ್ ಜೋರು ಮಾಡ್ತಾರೆ. ಬಟ್ ಆ ಕಡೆ ಸೈಡ್ ಏನು ಮಾಡ್ತಾರೆ ಗೊತ್ತಿಲ್ಲ ನೋಡ್ರಿ. ಏರಿಯಾ ಒಳಗೆಲ್ಲ ಕಾಮನ್ ಸುಡ್ತಾರೆ, ಏರಿಯಾ ವೈಸ್ ಕಟ್ಗೆ ಅವು ಇವು ಎಲ್ಲ ಟೇಬಲ್ಸ ಏನು ಸಿಗ್ತಾವೆಲ್ಲ ತಂದು ಕಾಮನ್ ಒಳಗೆ ಹಾಕಿ ಬಿಡ್ತಾರೆ ನೋಡ್ರಿ. ನೋಡೋದೇ ಎಲ್ಲ ಹಿಂದೆ ಮುಂದೆ ನಮ್ಮ ಹುಡುಗರು. ಉತ್ತರ ಕರ್ನಾಟಕ ಸೈಡ್ ಅಷ್ಟು ಜೋರು ಮಾಡ್ತಾರೆ ನೋಡ್ರಿ ಕಾಮನ್ ಸುಡೋದೆಲ್ಲನೂ. ಇವತ್ತು ಹುಣ್ಣಿಮೆ ಐತಿ ನೋಡ್ರಿ. ಎಷ್ಟು ನಾನು ಬೆಳಗ್ಗೆಯಿಂದ ಲಾಕ್ ಮಾಡ್ಕೊಂಡೀನಿ, ಇವಾಗ ಎದ್ದೀನಿ. ಇವಾಗಂದ್ರೆ ಆಲ್ರೆಡಿ 2 ಗಂಟೆ ಆಯ್ತು ನೋಡ್ರಿ ಎದ್ದು. ಬೆಳಗ್ಗೆ 8 ಗಂಟೆಗೆ ಎದ್ದಿದ್ದೆ. ಚಿನ್ನು ನೋಡ್ರಿ ಇವತ್ತು ಸ್ಕೂಲ್ ಒಳಗೆ ಅಡ್ವಾನ್ಸ್ ಕಲರ್ ಮಾಡತ್ತಾರ ನೋಡ್ರಿ. ಇವತ್ತು ಬಣ್ಣ ಆಡಕತ್ತಾರ ಇವತ್ತು ಅಡ್ವಾನ್ಸ್. ನಾಳೆ ಐತಿ ಕಲರ್, ಇವತ್ತು ಹುಣ್ಣಿಮೆ ಐತಿ. ಬಟ್ ಅವ್ರು ನಾಳೆ ಹಾಲಿಡೇ ಇರ್ತದಲ್ಲ, ಹಾಗಾಗಿ ಅಡ್ವಾನ್ಸ್ ಅವರು ಎಲ್ಲ ಸೆಲೆಬ್ರೇಷನ್ ಮಾಡ್ತಾರೆ ನೋಡ್ರಿ, ಯಾವುದು ಮಿಸ್ ಮಾಡಂಗಿಲ್ಲ ಅವರು. ಅದಕ್ಕೆ ಇವತ್ತು ಅವನು ವೈಟ್ ವೈಟ್ ಹಾಕಿ ಕಳ್ಸಿ ನಾವು ನೀವು ಕಲರ್ ಆಡಕ್ಕೆ. ಬೆಳಗ್ಗೆನೇ ಹೋದವ. ನಾ ಎದ್ದು ಇವತ್ತು ಹುಣ್ಣಿಮೆ ಎಲ್ಲ ಕಸ ಪರ್ಶಿ ಎಲ್ಲ ಮಾಡ್ಕೊಂಡೆ. ಈಗ ಪೂಜೆ ಮಾಡ್ಬೇಕು ನೋಡ್ರಿ. ಅದಕ್ಕೆ ತಲೆ ಸ್ನಾನ ಎಲ್ಲ ಮಾಡ್ಕೊಂಡೇನಿ. ಬರೀ ಪಟ್ ಪಟ್ ಪೂಜೆ ಮಾಡೋಮಂತ. ನೆಕ್ಸ್ಟ್ ಇವತ್ತಿನ ಡೇ ಹೆಂಗೆಲ್ಲ ಆಗುತ್ತಾ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತೀನಿ ಅಂತ.
Hi friends, good morning. ನಾ ಹೋಳಿ ಆಡಕ್ ಸ್ಕೂಲಿಗೆ ಹೊಂಟೀನಿ.
Hi friends, welcome back to my channel. ನಮ್ಮ ಚಿನ್ನು ನೋಡ್ರಿ ಇವತ್ತು ಅವ್ರ ಸ್ಕೂಲ್ನಾಗ ಅಡ್ವಾನ್ಸ್ ಹೋಲಿ ಸೆಲೆಬ್ರೇಷನ್ ಮಾಡ್ತಾರೆ. ನಾಳೆ ಹೋಲಿ ಐತಿ, ಇವತ್ತಿನ ಹುಣ್ಣಿಮೆ ಐತಿ ನೋಡ್ರಿ, ಹೋಳಿ ಹುಣ್ಣಿಮೆ. ಇವತ್ತು ಸೆಲೆಬ್ರೇಷನ್ ಮಾಡಕ್ಕೆ ಸ್ಕೂಲ್ ಒಳಗೆ ಕಲರ್ ಡ್ರೆಸ್ ಹಾಕೊಂಬ ಅಂದಾರ, ಹಂಗಾಗಿ ಹೊಂಟಾರ ನೋಡ್ರಿ ಚಿನ್ನು. ಚಿನ್ನು ಬಾಯ್. ನೋಡ್ರಿ ಪೂಜಾಕ ಹೂವೆಲ್ಲ ತಂದಿಟ್ಟಾರ. ಎಷ್ಟೋ ಹೂವಾಗ್ಯಾರ ನೋಡ್ರಿ ದಾಸಾಳ ಹೂವು. ಬರೀ ಎಲ್ಲ ಕ್ಲೀನಾಗಿ ತಿಕ್ಕೊಂಬಿಟ್ಟು ಹುಣ್ಣಿಮೆ ಐತಲ್ಲ, ಇವತ್ತು ಗುರುವಾರ ಐತೆ. ಆ್ಯಕ್ಚುಲಿ ಗುರುವಾರ ತಿಕ್ಕಾಗಿಲ್ಲ, ಬಟ್ ಹುಣ್ಣಿಮೆ ಐತೆ ಅಂತೇಳಿ ಎಲ್ಲ ಪೀತಾಂಬರ ಹಚ್ಚಿ ಎಲ್ಲ ದೇವರೆಲ್ಲ ತಿಕ್ಕೊಳ್ಳೋ ತಿಕ್ಕೊಂಡು ಪೂಜೆ ಮಾಡೋ. ಮತ್ತೆ ಈಗ ಪಟ್ ಪಟ್ ಪೂಜೆ ಮಾಡಮು. ಕೆಳಗಡೆ ನೋಡ್ರಿ ಇವತ್ತು ಹೋಳಿ ಹುಣ್ಣಿಮೆ ದಿವಸ ಇದು ಮಾಡೇ ಮಾಡ್ತಾರೆ ಹೋಳಿಗೆ. ಕೆಳಗೆ ಬ್ಯಾಳೆ ಹಾಕಿ ಜ್ಯೋತಿ ಅಕ್ಕ ಕವಿತಾದು ಅಡ್ಗೆ ರೆಡಿ ಮಾಡ್ಕೊಳತ್ತಾರ. ನಾ ಇಟ್ಟು ಪಟ್ ಪಟ್ಟ ಪೂಜೆ ಮಾಡ್ಕೋತ. ಒಂದು ಗ್ಲಾಸು ಬಿಸಿನೀರು ಕಾಸ್ಕೊಂಬಂದೆ ನೋಡ್ರಿ. ಬಿಸಿನೀರು ಕಾಯಿಸ್ಕೊಂಡು ಒಂದು ಸ್ವಲ್ಪ ನಿಂಬೆಹಣ್ಣು ಹಾಕ್ಕೊಂಡು, ಫುಲ್ ಬಿಸಿಲೈತೆ ನೋಡ್ರಿ, ಅದಕ್ಕೆ ಒಂದು ಸ್ವಲ್ಪ ಕುಡಿದ್ಬಿಟ್ಟು ಆಮೇಲೆ ಪೂಜೆ ಮಾಡಿದ್ರೆ ಅಂತೇಳಿ ಬಿಸಿನೀರು ಕಾಯ್ಸ್ಕೊಂಬಂದೆ. ಬರೀ ಬಿಸಿನೀರು ಕುಡಿಯುವಂತ, ಊಟ ಮಾಡೋಮು ನಾಷ್ಟ ಮಾಡೋಮು, ಅದಕ್ಕೆ ಇದು ಶೇರ್ ಮಾಡ್ಕೊಂಡು ನಿಮ್ಮ ಜೊತೆ. ಬಿಸಿನೀರು ಕುಡಿದ್ಬಿಟ್ಟು ಪೂಜೆ ಮಾಡ್ತೀನಂತ. ಚಿನ್ನು ನೋಡ್ರಿ ಫುಲ್ ಇವತ್ತು ಹೋಲಿ ಆಡೋ ಖುಷಿ ಒಳಗೆ ಹೋಗ್ಯಾನ. ಆ್ಯಕ್ಚುಲಿ ನಾಳೆ ಇತ್ತು, ಬಟ್ ಇವತ್ತು ಅವ್ರು ಅಡ್ವಾನ್ಸ್ ಮಾಡ್ತಾರೆ ಅಂತ ಹೇಳ್ದಲ್ಲ. ಅವ್ರು ಪ್ರತಿ ವರ್ಷ ಹಾಗೆ ನೋಡ್ರಿ, ಹಬ್ಬ ಏನಾರ ಹಾಲಿಡೇ ಇತ್ತು ಅಂದ್ರೆ ಕಂಪಲ್ಸರಿ ನಿನ್ನೆ ದಿವಸ ಹಿಂದಿನ ದಿವಸ ಮಾಡ್ತಾರೆ. ಯಾವುದು ಹಬ್ಬ ಮಿಸ್ ಮಾಡಕ್ಕೆ ಹೋಗಲ್ಲ. ಒಂಥರ ಮಕ್ಕಳಿಗೆ ಎಲ್ಲ ಥರನೂ ಸೌಲಭ್ಯ ಐತೆ ನೋಡ್ರಿ ಅಲ್ಲಿ. ಖುಷಿ ಕೊಡೋಕಂತೂ ಫುಲ್ ಖುಷಿ ಆಗುತ್ತೆ ಆ ಸ್ಕೂಲ್ ಬಗ್ಗೆ ಹೇಳೋದ್ಬೇಕಂದ್ರೆ. ಆ ಥರ ಎಲ್ಲನೂ ಸೆಲೆಬ್ರೇಷನ್ ಮಾಡ್ತಾರೆ ಅವರು. ಹಾಲಿಡೇಸ್ ಇರ್ತದೆ ಅಂತೇಳಿ ಅಡ್ವಾನ್ಸ್ ಪ್ಲ್ಯಾನ್ ಮಾಡ್ಕೊಂಬಿಟ್ಟು ಹಿಂದಿನ ದಿವಸನೇ ಎಲ್ಲ ಫಂಕ್ಷನ್ನು ಮಾಡ್ತಾರೆ ಅವರು. ಬರೀ ದಿವ್ಯಾನು ಕಾಲೇಜ್ಗೆ ಹೋಗ್ಯಾಳ, ಧನುಷ್ ಕಾಲೇಜ್ ಇಲ್ಲ, ತಾವೇನು ಹೋಗಿಲ್ಲ. ಬರೀ ಬಿಸಿಲು ಕುಡಿದು ಪಟ್ ಪಟ್ಟ ಪೂಜೆ ಮಾಡಮಂತ. ದೇವ್ರ ಪೂಜೆನೂ ಆಯ್ತು ನೋಡ್ರಿ, ರಾಘವೇಂದ್ರದ್ದು ಎಲ್ಲ ಸಾಯಿಬಾಬಾ ಅಂದು. ಇವತ್ತು ಗುರುವಾರ ಐತ್ಲ, ಎಲ್ಲ ನೀಟಾಗಿ ತಿಕ್ಕೊಂಬಿಟ್ಟು ದೇವ್ರ ಪೂಜೆನೂ ಮಾಡಿದೆ ನೋಡ್ರಿ. ಹೂವು ಅಂತೂ ಸಾಕಷ್ಟು ಇರ್ತಾವೆ ನಮ್ಮ ಗಿಡದಾಗ, ಹೂವಿಂದ ಏನು ಕೊರತೆನೇ ಇಲ್ಲ ನೋಡ್ರಿ. ಒಂಥರ ಸಮಾಧಾನ ನೋಡ್ರಿ ದೇವ್ರ ಪೂಜೆ ಮಾಡೋಣ. ಅದ್ರಾಗ ಟೈಮ್ ತೊಗೊಂಡು ನೀಟಾಗಿ ಪೂಜೆ ಮಾಡಿದ್ರಂತೂ ಒಂಥರ ಖುಷಿ ನೋಡ್ರಿ, ಹೊಟ್ಟೆ ತುಂಬ್ದಂಗೆ. ಊಟ ಮಾಡ್ಲಿಕ್ಕೂ ನಡೀತೈತೆ, ಬಟ್ ಅಷ್ಟು ನೀಟಾಗಿ ಪೂಜೆ ಮಾಡುವಾಗ ಸಮಾಧಾನಲಿಂದ ಮಾಡಿದ್ರೆ ಒಂದು ಸ್ವಲ್ಪ ಖುಷಿ ಅನಿಸ್ತೈತೆ ನೋಡ್ರಿ. ನೋಡ್ರಿ ಎಲ್ಲ ಪೂಜೆನೂ ಆಯಿತು.
ಪೂಜಾ ಅಂತೂ ಆಯಿತು, ಕೆಳಗಡೆ ಹೋಗೊಂಬರ್ರಿ. ಕವಿತಾ ಜೊತೆ ಏನು ಮಾಡತ್ತಾರ ನೋಡು ಅಂತ. ಏನೋ ನಾನು ಬಟ್ಟೆ ಬಾಂಡೆ ಇದೆಲ್ಲ ಮಾಡಬೇಕು, ಬಟ್ ಪೂಜಾದೆಲ್ಲ ಮುಗಿಸ್ಕೊಂಡು ಆಮೇಲೆ ಮಾಡಿದ್ರೆ ಆಯ್ತು ಅಂತ ನೋಡಿ. ಟೈಮ್ ಬಂದು ತಿರುಗಿ ಎಷ್ಟು ಟೈಮ್, 11 ಗಂಟೆ ಆಗೇ ಬಿಡ್ತು ನೋಡ್ರಿ. ಹೆಂಗೆ ಟೈಮ್ ಆಗಿತ್ತು ಗೊತ್ತೇ ಆಗಲ್ಲ. ಕೆಳಗೆ ಹೋಗೊಂಬರ್ರಿ. ನೋಡ್ರಿ, ಅಕ್ಕ ತಂಗಿ ಫುಲ್ ಜೋರು ಅಡ್ಗೆ ಮಾಡತ್ತಾರ. ಏನೇನು ಮಾಡ್ರಿ ಅಡ್ಗೆ?
ಸದ್ದ ಸುಧಾಕ ಹೋಳ್ಗೆ ಮಾಡ್ತಾಳ್ರಿ.
ನೋಡ್ರಿ, ಕಟ್ಟಿನ ಸಾಂಬಾರು ಮಾಡ್ಯಾರ ಮತ್ತು ಬದ್ನಿಕಾಯಿ ಪಲ್ಯ.
ಹೂರ್ಣ ಐತಿ ಸದ್ದ, ಹೋಳ್ಗಿ ಮಾಡೋರು ಬಂದಾರ ಈಗ.
ಇಲ್ಲಿ ರೈಸ್ ಮಾಡ್ಯಾರ, ಇಲ್ಲಿ ಹಪ್ಪಳ ಕರ್ದಾರ ನೋಡ್ರಿ. ಚಿನ್ನು, ಬನ ಆಡ್ದಿ? ಮತ್ತೆ ಎಲ್ಲಿ ಬನಾನ ಐತಿಲ್ಲಲ್ಲ, ಬರೇ ಗುಲಾಲ್ ಆಡಿರ್ನ? ಬನ ಆಡ್ದ್ರಿ?
ಇಲ್ಲ, ಆಟಲ್ಲ, ಇಲ್ಲ.
ಎಲ್ಲತ್ತೈತಿ ಜಾಸ್ತಿ ಹತ್ತಿರ ಸುಮ್ಮ ಅಷ್ಟೇ ವನ ಬನ ಆಡ್ಯಾರ ಕಾಣಿಸ್ತೈತಿ, ಹೌದಲ್ಲ? ಏನೇನು ಮಾಡಿದ್ರಿ ಸ್ಕೂಲ್ನಾಗ? ಸ್ಕೂಲ್ನಾಗ ಏನೇನು ಮಾಡಿದ್ರಿ?
ಡ್ಯಾನ್ಸ್ ತುಂಬಿಡು ಮಂಡಿ.
ಮಂದಿ ಬಂದಿದ್ರು ಡಾನ್ಸು?
ಯಾರು ಬಂದಿದ್ರು?
ಬಾ. ಅವರೆಲ್ಲ ಅಡ್ಗೆ ಮಾಡಿದ್ರು ನೋಡ್ರಿ, ಬದ್ನಿಕಾಯಿ ಪಲ್ಯ, ಸಾಂಬಾರು ಅನ್ನೋದೆಲ್ಲ. ನಾ ಬಂದು ಹೋಳ್ಗೆ ಮಾಡಾಕತ್ತೀನಿ ನೋಡ್ರಿ. ಈಗ ಹೋಳ್ಗೆ ಅವ್ರಿಗೆ ಅಷ್ಟೊಂದು ಬರಂಗಿಲ್ಲ, ಬಟ್ ಅದು ಹೂರ್ಣ ನೋಡ್ರಿ ಫುಲ್ ಸ್ವಲ್ಪ ಅಳಸಾಗಿತ್ತು. ಹಾಗಾಗಿ ಸ್ವಲ್ಪ ಸಣ್ಣ ಸಣ್ಣ ಅಷ್ಟೇ ಮಾಡಾಕತ್ತೀನಿ, ಇಲ್ಲಾಂದ್ರೆ ಎಲ್ಲ ಹೋಳ್ಗಿನೇ ಹರಿಯಾಕತ್ತಿದ್ದು. ಅದಕ್ಕೆ ಫುಲ್ ಸಣ್ಣ ಸಣ್ಣ ಮಾಡಾಕತ್ತೀನಿ ನೋಡ್ರಿ. ಈಗ ಆಲ್ಮೋಸ್ಟ್ ಎಲ್ಲ ಅಡುಗೆ ಆಗೈತಿ, ಹೋಳ್ಗೆ ಒಂದು ಆದ್ರೆ ಮುಗೀತು ನೋಡ್ರಿ. ಡ್ಯೂಟಿ ಹೋಗೋದ್ರ ಟೈಮ್ ಆಗಿಬಿಡ್ತೈತಿ. ಹೋಳ್ಗೆ ಮಾಡಿ ಇಲ್ಲಿ ಊಟ ಮಾಡಿ ಹೋಗೋದ್ರಾಯ್ತು, ಟೈಮ್ ಆಗೈತಿ ಈಗ ಅಂತೇಳಿ ನಾ ಈ ಕಡೆ ಹೋಳ್ಗೆ ಮಾಡಾಕತ್ತೀನಿ. ಈ ಕಡೆ ಜ್ಯೋತಿ ಅಕ್ಕ ಹೋಳ್ಗೆ ಹೂರ್ಣ ತುಂಬಾಕತ್ತಾಳ ನೋಡ್ರಿ. ಆಕಿ ತುಂಬ ತುಂಬ ಕೊಡಾತ, ನಾ ಈ ಕಡೆ ಹೋಳ್ಗೆ ಮಾಡಾಕತ್ತೀನಿ ನೋಡ್ರಿ. ಅಷ್ಟೊಂದು ಸ್ವಲ್ಪ ನೀಟಾಗಿ ಎಲ್ಲ ಚಲೋ ಆಗಿದ್ದು ಅಂದ್ರೆ, ಪರ್ಫೆಕ್ಟ್ ಆಗಿದ್ರೆ ಚಲೋ ಬರ್ತೈತೆ ನೋಡ್ರಿ ಹೂರ್ಣ. ಆಮೇಲೆ ಇದು ಹೂರ್ಣ ಅಳಸಾಯ್ತು ಅಂದ್ರೆ ಅಷ್ಟೊಂದು ನೀಟಾಗಿ ಬರಂಗಿಲ್ಲ. ಸುಮ್ಮ ಅಷ್ಟಷ್ಟೇ ಸಣ್ಣ ಮಾಡಿ ನೋಡ್ರಿ. ಇಷ್ಟೊತ್ತನ ಇಷ್ಟು ಹೋಳ್ಗೆ ಮಾಡಿದೆ ನೋಡ್ರಿ. ಈ ಕಡೆ ಈ ಊಟ ಮಾಡತ್ತಾರ ನೋಡ್ರಿ. ಇಲ್ಲಿ ಚಿನ್ನು ಒಂದು ತಾಸು ಆಯ್ತು ಊಟ ಮಾಡಕ್ಕೆ ಕೂತು, ಇನ್ನೂ ಊಟ ಆಗೋಲ್ತು ಒಂದು. ಇವ ಅವ ಜೋಡಾಕ್ ಕೂತಾರ ನೋಡ್ರಿ ಇಬ್ರು. ಇವಂದು ಆಗೋಲ್ತು, ಅವಂದು ಆಗೋಲ್ತು. ತಿರುಗಿ ಹರ್ಷ ಊಟ ಮಾಡಿ ಎದ್ದ, ಚಿನ್ನು ದಿನ ಆಗೋಲ್ತು. ಊಟ ಮಾಡಂಬರ್ರಿ ಎಲ್ಲರೂ. ಬದ್ನಿಕಾಯಿ ಪಲ್ಯ, ಬಿಸಿ ಹೋಳ್ಗೆ, ತುಪ್ಪ, ಬದ್ನಿಕಾಯಿ ಪಲ್ಯ ನೋಡ್ರಿ. ನಂದು ಡ್ಯೂಟಿ ಟೈಮ್ ಆಗೈತಿ, ಅದಕ್ಕೆ ಇಲ್ಲೇ ಊಟ ಮಾಡಿ ಹೋಗ್ಬಿಟ್ರೆ ಆಯ್ತು. ಹೆಂಗೋ ಬಿಸಿ ಹೋಳ್ಗೆ ಇದಾವಂತೆ. ಬಟ್ ಪಟ್ ಪಟ್ ಊಟ ಮಾಡಿ ಡ್ಯೂಟಿಗೆ ಹೋಗ್ಬೇಕು. ಊಟ ಮಾಡಿ ಬಂದೆ ನೋಡ್ರಿ. ಬಿಸಿಲಿಗೆ ಗೋಧಿ ಅಡುಗೆನೇ ಹೋಗಂಗಿಲ್ಲ. ಒಂದೇ ಹೋಳ್ಗೆ ಒಂದು ಚಪಾತಿ ತಿಂದ್ರಾಗ ಹೊಟ್ಟೆ ತುಂಬಿಡ್ತು. ಮ್ಯಾಗ ಒಂದು ಸ್ವಲ್ಪ ಅನ್ನ ಸಾಂಬಾರು ತಿಂದೆ. ಬರೀ ಪಟ್ ಪಟ್ ರೆಡಿಯಾಗಿ ಡ್ಯೂಟಿಗೆ ಹೋಗಮಂತೆ. ಡ್ಯೂಟಿ ರೆಡಿ ಇದೆ ನೋಡ್ರಿ, ಬರೋ ಹೋಗಮ್. ಹೊರಗಂತೂ ಫುಲ್ ಬಿಸಿಲಂದ್ರೆ ಬಿಸಿಲೈತಿ, ಹೊರ ಹೋಗಕ್ಕೆ ಒಲ್ಲಾಗೈತಿ. ಬಟ್ ಏನು ಮಾಡೋಕ್ಕಾಗಲ್ಲ, ಆಫ್ಟರ್ನೂನ್ ಡ್ಯೂಟಿ ಶಿಫ್ಟ್ ನೋಡ್ರಿ. ಇಲ್ಲಿ ಟೀ ನೋಡ್ಕೊಂತ ಮಲ್ಕೊಳಣ ಊಟ ಮಾಡಿ. ಬಾಯ್ ಚಿನ್ನ ಬಂಗಾರಿ, ಬಾಯ್. ಬರ್ರಿ ಹೋಗಮ್ಮ.
7 hours later.
9 ಗಂಟೆ ಆಯ್ತು ನೋಡ್ರಿ, ಡ್ಯೂಟಿ ಮುಗಿಸ್ಕೊಂಡು ಹೊಂಟೆ ಮನೆಗೆ. ಇವತ್ತೇನು ಜಾಸ್ತಿ ಪೇಷಂಟ್ ಇದ್ದಿದ್ದು ನೋಡ್ರಿ, ಮಧ್ಯಾಹ್ನ ಮುಗ್ದಿತ್ತು. ಬರ್ರಿ ಹೋಗಮ್ಮ ಇನ್ನು ಮನೆಗೆ. ನೆಕ್ಸ್ಟ್ ಟೈಮ್ ಮನೆಗೆ ಹೋಗೋಣ ಸಿಗ್ತೀನಿ ಅಂತ.
ಸೀಜು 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 ಬಂದೆ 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 ಬಂದೆ.
ನಮ್ಮ ಮನೆ ಮಾಡಿದ.
ಬಂದೆ ಬಂದೆ ಬಂದೆ.
ಸರಿ.
ಹಾಯ್ ಶೀಜು.
ಸರಿ ಸರಿ.
ಬಿಡು ಬಿಡು.
ಮಂಡೆ ವೈಟ್ ಕಲರ್ ಐತೆ ಅಡ್ವಿ.
ವೈಟ್ ಕಲರ್ ಐತಿ, ವೈಟ್. ಅಕ್ಕಿ ಮೊದಲು ಕಾಲು ತಿತ್ತಾಳ ಆಕಿ, ಕಾಲು ಕಾಲು ತಿತ್ತಾಳ ಆಕಿ ಕಾಲು.
ಏ ಏ.
ಬಾ ಬಾ, ಒಳಗೆ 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 ಬಾ. ಡ್ಯೂಟಿಯಿಂದ ಬಂದೆ ನೋಡ್ರಿ. ಟೈಮ್ ಬಂದೆಷ್ಟು ತಿರುಗಿ 9:05 ಗಂಟೆ ಆಯ್ತು ನೋಡ್ರಿ. ಜಲ್ದಿ ಬಂದಿರುತ್ತೆ 9:05ಕ್ಕೆ, ಯಾಕಂದ್ರೆ ಈವ್ನಿಂಗ್ ಫೇಶನ್ ಜಲ್ದಿ ಮುಗಿದು ನೋಡ್ರಿ. ಸೊ ಫ್ರೀ ಇದ್ವಿ, ಅದಕ್ಕೆ ಜಲ್ದಿ ಚಾರ್ಜ್ ಕೊಟ್ಬಿಟ್ಟು ಬಂದೆ. ಚಿನ್ನು ನೋಡ್ರಿ ಫುಲ್ ಬಣ್ಣ ಆಡ್ಬೋದು ಅದೇ ಖುಷಿ ಒಳಗೆ. ದಿನ ಯಾವಾಗ ಬಣ್ಣ ಆಡೋದಮ್ಮ, ಸ್ಕೂಲ್ ಒಳಗೆ ಆಲ್ರೆಡಿ ಆಡ್ ಬಂದಾನ ಈಗ ಬಣ್ಣ. ಬಟ್ ಆದ್ರೂ ದಿನ ಬಣ್ಣ ಆಡೋ ದಿನ ಮುಗ್ದಿಲ್ಲ ನೋಡ್ರಿ. ಅಲ್ಸು ಮಟ್ಟ ಡ್ರೈ ಅಷ್ಟೇ ಆಡ್ಯಾರ. ಬಟ್ ನಾಳೆ ನೋಡ್ರಿ ಫುಲ್ ಬಣ್ಣ ಬಾ ಹೆಂಗಾಗುತ್ತೆ ಗೊತ್ತಿಲ್ಲ.
ಹ್ಯಾಪಿ ಹೋಲಿ.
ಹ್ಯಾಪಿ ಹೋಲಿ ಎಲ್ಲರಿಗೆ ಅಂತ ಹೇಳು. Happy Holi in advance.
Happy
Happy Holi in advance. ನಾಳೆಗೆ ತಪ್ಪು, ನಾಳೆಗೆ ಐತಿ ಹೋಲಿಗೆ. ಏನು ಮಾಡ್ತಾರಲ್ಲ ಹ್ಯಾಪಿ ಹೋಲಿ. ನೀವು ಯಾವಾಗ ನೋಡ್ರಿ ಸ್ವಲ್ಪ ಬಣ್ಣ ಸಿಕ್ತ್ರೆ ಸಾಕು, ಮತ್ತು ಹಚ್ಚವ ಹ್ಯಾಪಿ ಹೋಲಿ ಅಂತ ಬಂದು ಗಲ್ಲಕ್ಕೆ ಹಚ್ಚವ. ಇವತ್ತು ನೋಡ್ರಿ ರಿಯಲ್ ಹೋಲಿ. ಓ ನೆನಪೇ ಇಲ್ಲ ನೋಡ್ರಿ. ಆ್ಯಕ್ಚುಲಿ ಇನ್ನೊಂದು ಹೇಳ್ಬೇಕಂದ್ರೆ ಚಿನ್ನುಗ ವ್ಯಾಕ್ಸಿನೇಷನ್ ಮಾಡಿಸ್ಕೊಂಬಂದಿದ್ದೆ ನೋಡ್ರಿ, ಕೈಗೆ ಇಂಜೆಕ್ಷನ್ ಮಾಡಿಸಿದ್ವಿ. ಈಗ ಅದು 2-3 ದಿನ ಕಂಟಿನ್ಯೂಸ್ ಜ್ವರ ಬಂದು ಆಮೇಲೆ ಸ್ಕೂಲಿಗೆ ಕಳ್ಸಿದ್ದಿಲ್ಲ, ನೆನಪೇ ಇಲ್ಲ. ನಾ ಈಗ ಜಸ್ಟ್ ಟಚ್ ಮಾಡೋ ನೆನಪಾಯ್ತು. ಸಾರಿ ಅಪ್ಪು. ಹಾಯ್ತು, ಇನ್ನೊಂದು ಸ್ವಲ್ಪ ಐತ್ರಿ. ಹಾ, ಇನ್ನ ಹಾ ಐತಿ.
ಇಲ್ಲ.
ಇಲ್ಲ ಇಲ್ಲ, ಕಡಿಮೆ ಆಗೈತ್ಲ.
ಮತ್ತೆ ಹಿಂಗ್ ಮಾಡಕ್.
ನೋಡ್ರಿ ಹಿಂಗೆ ಮಾಡಕ್ಕೆ ಬರ್ತೈತಿ. ಅದು ವ್ಯಾಕ್ಸಿನ್ ಮಾಡಿಸಿದ್ವಿ, ಕೈ ನೋವಿತ್ತು, ಅದನ್ನ ನೆನಪೇ ಇಲ್ಲ ನನಗೆ, ಹಂಗೆ ಇಟ್ಬಿಟ್ಟೆ. 2 ದಿನ ನೋಡ್ರಿ ಸ್ಕೂಲಿಗೆ ಹೋಗಿದ್ದಿಲ್ಲ, ನಾವು ಕೈ ಇಷ್ಟು ಎತ್ತಕ್ಕೆ ಹೋಗಿದ್ದಿಲ್ಲ, ಅವ್ನಿಗೆ ಜ್ವರನೂ ಬಂದ್ಬಿಟ್ಟಿದ್ದು. ಬಟ್ ಈಗ ಕಡಿಮೆ ಆಗೈತೆ ನೋಡ್ರಿ. ಅದ್ರ ಹುಡುಗರಿಗೆ ಏನ್ರ ಅದ್ರ ಸಮಾಧಾನ ಆಗಂಗಿಲ್ಲ ನೋಡ್ರಿ. ಅವು ಆರಾಮಿದ್ರೆ ನಮ್ಗೆ ಖುಷಿ. ಈಗ ಹಂಗೆ ಹಿಂಗೆ ಮಾಡಿ ಕಡಿಮೆ ಆಗೈತಿ, ಸ್ಕೂಲಿಗೆ ಹೊಂಟ ನೋಡ್ರಿ. ಹಾಂ.
ಮತ್ತೆ ಮಾಡ್ಬಿಡಲ್ಲ ಈಗ.
ಹಾಂ ಆಯ್ತು.
ಹಿಂಗ್ ಬಿಡಲ್ಲ.
ಬರ್ರಿ ಫ್ರೆಶ್ ಅಪ್ ಆಗು ಮತ್ತೆ. ಫಸ್ಟ್ ಫ್ರೆಶ್ ಅಪ್ ಆಗಿ ಡ್ರೆಸ್ ಚೇಂಜ್ ಮಾಡು ಮತ್ತೆ. ಇನ್ನು ನಮ್ಮ ಮನೆಯೊಳಗೆ ಕಾಮನ್ ಸುಡ್ತಾರ, ಅಲ್ಲಿನೂ ಹೋಗು ಮತ್ತೆ. ಹೋಗೋದಾದ್ರೆ ಅಲ್ಲಿ ಹೋಗಿ ಅಲ್ಲಿ ವಿಡಿಯೋ ಕವರ್ ಮಾಡ್ಕೊತಾನೆ. ಚಿನ್ನು ನೋಡ್ರಿ ಇಷ್ಟು ತನಕ ಹೋಮ್ವರ್ಕ್ ಮಾಡಿಸಿದ್ದೆ ನಾ. ಎಕ್ಸಾಮ್ ಅದಾವಲ್ಲ, ಎಕ್ಸಾಮ್ದು ಕ್ವಶನ್ ಆನ್ಸರ್ ನೋಡ್ರಿ ಇಷ್ಟು ಕೊಟ್ಟಾರ ಚಿನ್ನು. ಇಷ್ಟು ಸಣ್ಣ ಸಣ್ಣ ಹುಡುಗರು ಈ ಇಷ್ಟು ನೋಡ್ರಿ. ಇವೆಲ್ಲ ನಮಗೆ ಇದ್ದಿದ್ದಿಲ್ಲ ನೋಡ್ರಿ. 20 ಕ್ವಶನ್ಸ್ ಕೊಟ್ಟಾರ. ಕೇಳ್ತೀನಿ, ಹೇಳ್ತೆ ಅಪ್ಪ ಈಗ. ಹಾಂ, first question, name some modes of transport.
Bus, car.
Bus.
Car, train.
ಹಾಂ.
Auto rickshaw.
ಹಾಂ.
Bicycle.
Bicycle ಇಲ್ಲ, ಆಟೋ ರಿಕ್ಷಾಗನ aeroplane and helicopter.
Bus, car, train.
ನೋಡ್ರಿ ಇಷ್ಟು ಕ್ವಶನ್ ಕೊಟ್ಟಾರ ಅವನಿಗೆ. ಬಾಯ್ಹಾಟ್ ಮಾಡ್ಸಕತ್ತೇನೆ ಈಗ. ಅವ್ರ ಪಪ್ಪ ಬಂದಿಲ್ಲ, ಟೈಮ್ ಈಗ 10 ಆಗೈತಿ. ಬರ್ರಿ ಕಂಟಿನ್ಯೂ ಮಾಡೋ ವಿಡಿಯೋ. ಇನ್ನು ಅವ್ರ ಪಪ್ಪ ಬಂದ ಮ್ಯಾಗ ಸಿಗ್ತಾನೆ. ಓದೋದು ಬಿಟ್ಟು ಹೋದ ನೋಡ್ರಿ ಅವ್ರ ಪಪ್ಪ ಬರ್ನ ಚಿನ್ನು. ಗಾಡಿ ಸೌಂಡ್ ಕೇಳಿ ಸಾಕು ಹೋಗ್ಬಿಡ್ತಾನೆ ಹೊರ, ಓಡೇ ಬಿಡೋದು. ಗಾಡಿ ಸೌಂಡ್ ಬತ್ತಂದ್ರೆ ಆಕಿ ನೋಡಿ ಸೀಜು.
ಶೀಜು, ಚಿನ್ನು ಕರ್ಕೊಂಬ, ಅಭ್ಯಾಸ ಮಾಡ್ಬಾತೇಳು. ಏ ಶೀಜು, ಬಾ, ಪಟ್ ಪಟ್ ಓದ್ ಬಾ. ನಾಳೆ ಎಕ್ಸಾಮ್ ಏನ್ ಬರ್ತೀವಿ? ಹಾಂ, ಪಟ್ ಪಟ್ ಬರೀ ಬಾ. ನೋಡ್ರಿ, ನಮ್ಮ ಮನೆಯವ್ರು ಬಂದಾರ, ಊಟ ಮಾಡತ್ತೀವಿ. ಊಟ ಮಾಡೋಂಬರ್ ಎಲ್ಲಾರು. ನೋಡ್ರಿ, ಚಿನ್ನು ಊಟ ಮಾಡ್ಬಿಟ್ಟು ಕಿಶಿಂದ ಹೆಂಗೆ ನೋಡ್ರಿ ಆತಂತ. ಬರ್ರಿ ಎಲ್ಲಾರು ಊಟ ಮಾಡೋಮಂತ. ನಮ್ಮ ಏರಿಯಾಂದು ಕಾಮನ್ ಸುಟ್ಟಾರ ನೋಡ್ರಿ, ಅದಕ್ಕೆ ಹೋಗಿ ಬರ್ಬೇಕಂತ ಹೊಂಟೀವಿ. ಬಾ, ನಡ್ಕೋತ ಬರ್ಬೇಕು ವಾಕಿಂಗ್ ಮಾಡಕ್ಕೆ. ತಿರುಗಿ ಸುಟ್ಟಾರಲ್ಲ ಕಾಮನ್ ಎಲ್ಲ. ಕಾಮನ್ ಸುಟ್ಟು ಇಟ್ಟತೆ ತಿರುಗಿ. ನೋಡ್ರಿ, ನಮ್ಮ ಏರಿಯಾ ಕಾಮನ್ದು ಸುಟ್ಟಾರೆಲ್ಲ ತಿರುಗಿ ಆಗೈತೆ ಆಲ್ರೆಡಿ. ನಾವು ಊಟ ಮಾಡಕತ್ತಿದ್ದೇವೆ, ಅವಾಗೆ ಸುಟ್ಟಾರ ನೋಡ್ರಿ ಜಲ್ದಿನೇ. ಟೈಮ್ ನೋಡ್ರಿ 11:30 ಆಗೈತಿ, ಜಲ್ದಿನೇ ಸುಟ್ಟಾರ. ಎಷ್ಟು ಕಟ್ಟಿಗೆ ಹಚ್ಚಾರ ನೋಡ್ರಿ. ಓ ಮೈ ಗಾಡ್. ನೋಡ್ರಿ, ಹೋಗಿ ಬಂದ್ವಿ. ಚಿನ್ನು, ನಾನು, ಅವ್ರ ಪಪ್ಪ ಹೋಗಿ ಹೋಲಿಕಾ ದಹನ್ ನೋಡಿ ಬಂದ್ವಿ. ಫುಲ್ ಕಟ್ಗೆ ಅಂತೂ ಮಸ್ತ್ ಭಾಳ ಹಚ್ಚಾರ ನೋಡ್ರಿ. ನಾ ಇಷ್ಟೊತ್ತನ ಉರಿಯಾಕತ್ತಿದ್ರು. ಮೊದಲಾದ್ರೆ ನಮ್ಮ ಮನೆ ಬಾಜುನೇ ಇಲ್ಲಿ ಜಾಗ ಇತ್ತು, ಅಲ್ಲೇ ಮನೆ ಮುಂದೆ ನಿಂತ್ರೆ ಕಾಣಿಸ್ತಿತ್ತು. ಬಟ್ ಈಗ ಫುಲ್ ರೌಂಡ್ ಹಾಕೊಂಡು ಹೋಗ್ಬೇಕು ನೋಡ್ರಿ. ಅದಕ್ಕೆ ಸುತ್ತಾಕಿ ಹೋಗಿ ಬಂದ್ವಿ. ಚಿನ್ನು, ಹೆಂಗಿತ್ತು? ನೋಡ್ದಿಲ್ಲ? ಮಸ್ತ್. ಮಾಲಿನ ತನ ಬರತ್ತಿತ್ತಿಲ್ಲ ಹೋಗಿ. ಬಂತು ನೋಡ್ರಿ ನಮ್ಮ ಮನೆ. ಹೋಗಂಬರ್ರಿ. ಇವನಿಗಂತೂ ಇಷ್ಟು ಅಷ್ಟು ಅಡ್ಡಾಡೋದಿದ್ರೆ ಸಾಕು ನೋಡು. ರಾತ್ರಿ ಆಗನ ಕಣ್ಣು ಬರ್ತಾವ್ರಿ ನೀವು. ರಾತ್ರಿ ಆಗನ ನಿದ್ದೆ ಬರಂಗಿಲ್ಲ ಇವನಿಗೆ. ಇನ್ನೂ ಸ್ವಲ್ಪ ಇದು ಹುರುಪ್ ಬರ್ತೈತಿ ಇವನಿಗೆ. ನಡಿ. ಆಕೆ ಶೀಜು ಕಾಯಕತ್ತಿರ್ಬೇಕು. ಶೀಜು, ನನ್ನ ಬಿಟ್ಟು ಹೋಗಿರಿ ಅನ್ನತ್ತಾಳ ಆಕಿ. ಬೆನ್ನತ್ತಿಲ್ಲ, ನೀನು ಬಿಟ್ಟು ಹೋಗಿವಿ. ಶೀಜು, ಶೆಟ್ಕೊಂಡೇನು? ಶೀಜು ಕಾ ಶೀಜು, ಶೀಜು ನಡಿ. ಶೀಜು ಕಾ ಶೀಜು ಕಾ. ಸರಿ, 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 ಪಟಕನ ಬರಿ ಕಡೆ. ನಡಿ, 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 ಮ್ಯಾ ನಡಿ, ಮ್ಯಾ ನಡಿ, ಮ್ಯಾ ನಡಿ, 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 ಮ್ಯಾ ನಡಿ. ಅಲ್ಲಿ ಹೋಗಿ ಕಾಮನ್ದ ದಹನ ನೋಡ್ಕೊಂಡ್ ಬಂದ್ವಿ ನೋಡ್ರಿ. ಕಾಮನ್ ಸುಟ್ಟಿದ್ರು ಆಲ್ರೆಡಿ. ನಾವು ಊಟ ಮಾಡಿನಾಗ ಯಾವಾಗ ಸುಟ್ಟಿದ್ರು, ಜಲ್ದಿ 11:30ಗೆ ಸುಟ್ಟಾರ. ಟೈಮ್ ತಿರುಗಿ ಎಷ್ಟು, 12 ಗಂಟೆ ಆಯ್ತು ನೋಡ್ರಿ. ಊಟನೂ ಆಯ್ತು. ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ ನೋಡ್ರಿ. ಇವತ್ತಿನ ವ್ಲಾಗ್ ಯಾರಿಗೆಲ್ಲ ಇಷ್ಟ ಆಯ್ತು, ಒಂದು ಲೈಕ್ ಕೊಡ್ರಿ, ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ. Thanks for watching. Bye, good night.